ಬಗಳಾಂಬ ಜಗದಾಂಬ ಮಹಾಕಾಳಿ ಮೊದಲೆನ ಗೊಲಿಯಮ್ಮ.
ಜನಪದ ಸಿರಿಯ ಎಲ್ಲ ವೀಕ್ಷಕರಿಗೆ ನಿಮ್ಮ ಜರಗನಹಳ್ಳಿ kantharaju ಮಾಡುವ ನಮಸ್ಕಾರಗಳು. ಸ್ನೇಹಿತರೆ, Karnataka ರಾಜ್ಯದಲ್ಲಿ ವಿಶೇಷವಾಗಿ ನಾವು ಇಬ್ಬರು ಮಾತೆಯರನ್ನ ಕಾಣ್ತೀವಿ ಸ್ನೇಹಿತರೆ. ಪರಿಸರಕ್ಕೆ ವೃಕ್ಷ ಮಾತೆ ಸಾಲುಮರದ ತಿಮ್ಮಕ್ಕನವರಾದರೆ, ಜಾನಪದ ಕಲೆಗೆ padmasri ಡಾಕ್ಟರ್ ಮಂಜಮ್ಮ ಬಿ ಜೋಗತಿಯವರು. ಸ್ನೇಹಿತರೆ, ಇವತ್ತು ಜಾನಪದ ಕಲಾಕ್ಷೇತ್ರದಲ್ಲಿ ತಮ್ಮದೇ ಆದ ಗಟ್ಟಿಯಾದ ನೆಲೆಗಟ್ಟನ್ನು ಕಂಡುಕೊಂಡಿರ್ತಕ್ಕಂಥ Karnataka ಜಾನಪದ ಅಕಾಡೆಮಿಯ ನಿಕಟಪೂರ್ವ ಅಧ್ಯಕ್ಷರು ಹಾಗೂ padmasri ಪುರಸ್ಕೃತರಾಗಿರ್ತಕ್ಕಂಥ ಡಾಕ್ಟರ್ ಮಂಜಮ್ಮ ಬಿ ಜೋಗತಿ ಅವರು ನಿಮಗೆ ಪರಿಚಯ ಮಾಡ್ಕೊಡ್ತೀನಿ ಸ್ನೇಹಿತರೆ. ಅಮ್ಮ ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ಹೇಗಿದ್ದೀರಿ?
ಚೆನ್ನಾಗಿದ್ದೀನಿ ಚೆನ್ನಾಗಿದ್ದೀನಿ.
ಜನಪದ ಸಿರಿಗೆ ಅವಕಾಶ ಕೊಟ್ಟಿದ್ದಕ್ಕೆ ತುಂಬ thanks ಅಮ್ಮ.
ಧನ್ಯವಾದಗಳು ನಿಮಗೂ ಸಹ.
Thanks ಅಮ್ಮ. ನಿಮ್ಮ ಸಂದರ್ಶನ, ನಿಮ್ಮ ಪರಿಚಯವನ್ನು ನಾನು ಮಾಡ್ಕೊಡ್ತೀನಿ ವೀಕ್ಷಕರಿಗೆ ಅಂದರೆ ನಾನು ಮೂರ್ಖ ಆಗ್ತೀನಿ. ನಿಮ್ಮ ಪರಿಚಯ ಇಲ್ಲದೇ ಇರೋರೇ ಇಲ್ಲ ರಾಜ್ಯದಲ್ಲಿ. ಆದರೂ ಕೂಡ ಒಂದು ಫಾರ್ಮಲ್ ವೇ, ಅಂದರೆ ಒಂದು ಆರಂಭ ಮಾಡಲಿಕ್ಕೆ ಒಂದು ಶಾಸ್ತ್ರೋಕ್ತವಾಗಿ ಅಂತ ಹೇಳಲಿಕ್ಕೆ ದಯವಿಟ್ಟು ಮಂಜಮ್ಮನವ್ರ ಪರಿಚಯ ಮಾಡ್ಕೊಳ್ಳಿ ಪ್ಲೀಸ್.
ಮೊದಲನೆಯದಾಗಿ ನಮ್ಮ Karnataka ದ ಜಾನಪದ ಸಿರಿಯ ಎಲ್ಲ ವೀಕ್ಷಕರಿಗೂ, ಮುಂದೆ ಬರ್ತಕ್ಕಂಥ ವೀಕ್ಷಕರಿಗೂ ಮಂಜಮ್ಮ ಜೋಗತಿಯ ಅನಂತ ಅನಂತ ಕೋಟಿ ಕೋಟಿ ನಮಸ್ಕಾರಗಳು. ಮತ್ತು ಹಾಗೆಯೇ ಜಾನಪದ ಸಿರಿ ಯೂಟ್ಯೂಬ್ ಚಾನಲನ್ನು ಕಟ್ಟಿ ಬೆಳೆಸ್ತಕ್ಕಂಥ ನಮ್ಮ ಜರಗನಹಳ್ಳಿ kantharaju ಅವರು ನಮ್ಮ ಜೊತೆ ಇದ್ದಾರೆ, ನಮ್ಮ ಮನೆಗೆ ಬಂದಿದ್ದಾರೆ. ತುಂಬ ಸಂತೋಷ. ಇಡೀ ರಾತ್ರಿ ಎಲ್ಲ ಪ್ರಯಾಣ ಮಾಡಿ ಬೆಳಗ್ಗೆ ನಮ್ಮ ಮನೆಗೆ ಬಂದು ಇಲ್ಲಿ ಸ್ನಾನ ತಿಂಡಿ ಎಲ್ಲ ಮುಗಿಸಿ ನನ್ನ ಜೊತೆ ಬೇರೆ ಮಾತುಕತೆ ಪ್ರಾರಂಭ ಮಾಡಿದ್ದಾರೆ. ನಿಮಗೂ ಸಹ ನಿಮ್ಮ ಇಡೀ ಏನು ಒಂದು ತಂಡ ಇದೆ, ಜಾನಪದ ಸಿರಿಯ ತಂಡ, ಆ ತಂಡದ ಎಲ್ಲ ಸದಸ್ಯರಿಗೂ ಮಂಜಮ್ಮ ಜೋಗತಿಯ ಮತ್ತೊಮ್ಮೆ ನಮಸ್ಕಾರಗಳನ್ನು ತಿಳಿಸೋದಕ್ಕೆ ನಂಗೆ ಖುಷಿ ಆಗ್ತಾ ಇದೆ.
ಅಮ್ಮ, ನಿಮ್ಮ ಸಂದರ್ಶನವನ್ನು ಜನಪದ ಸಿರಿಯಲ್ಲಿ ಮಾಡಬೇಕು ಅಂತ ನಾವು ನಿರ್ಧಾರ ಮಾಡಿದ್ದಕ್ಕೆ ಒಂದು ಮುಖ್ಯ ಕಾರಣ ಇದೆ. ಏನಪ್ಪ ಅಂತಂದರೆ, ಇವತ್ತಿಗೂ ರಾಜ್ಯದ ಹಲವು ಮೂಲೆ ಮೂಲೆಗಳಲ್ಲಿ ಜಾನಪದ ಕಲಾವಿದರು ಅತ್ಯಂತ ಸಂಕಷ್ಟದಲ್ಲಿ, ಆರ್ಥಿಕವಾಗಿ ಸಮಸ್ಯೆಗಳಲ್ಲಿ ಬಳಲ್ತಾ ಇದ್ದಾರೆ. ಅವರಿಗೆ ನಿಮ್ಮ ಮುಖಾಂತರ ಜಾನಪದ ಅಕಾಡೆಮಿಯ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದವರು ನೀವು ಮತ್ತು ಅತ್ಯಂತ ಕಷ್ಟಕರವಾದ ಬದುಕನ್ನು ಮೆಟ್ಟಿ ನಿಂತು ಬೆಳೆದು ಬಂದವರು ನೀವು. ನಿಮ್ಮ ಬದುಕನ್ನು ತೋರಿಸೋದ್ರ ಮುಖಾಂತರ ನಿಮ್ಮ ಮಾತುಗಳಿಂದ ಅವರಿಗೆ ಧೈರ್ಯ ತುಂಬಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಬಂದಿದ್ದೀನಿ ಅಮ್ಮ. ಬಡ ಕಲಾವಿದರಿಗೆ ಸ್ಫೂರ್ತಿ ತುಂಬುವಂಥ ಮಾತುಗಳನ್ನ ಆಡ್ತೀರಾ ಅಂತ ನಾನು ಭಾವಿಸ್ತಾ ಪ್ರಶ್ನೆಗಳನ್ನ ಶುರು ಮಾಡಲಾ?
ಖಂಡಿತ ಖಂಡಿತ.
ಯೂಟ್ಯೂಬನ್ನ ತೆರೆದು ಮಂಜಮ್ಮ ಜೋಗತಿ ಅಂತ ಟೈಪ್ ಮಾಡಿದ್ರೆ ಸಾವಿರಾರು ವಿಡಿಯೋಗಳು ನಮ್ಮ ಕಣ್ಮುಂದೆ ಬರ್ತವೆ. ಅದರಲ್ಲೂ ಯಾವುದು ಲಕ್ಷಕ್ಕಿಂತ ಕಡಿಮೆ ವ್ಯೂ ಆಗಿರ್ತಕ್ಕಂಥ ವಿಡಿಯೋಗಳು ನಮಗೆ ಸಿಗೋದೇ ಇಲ್ಲಮ್ಮ. ಅಷ್ಟು ಸಂದರ್ಶನಗಳನ್ನ ತಾವು ಕೊಟ್ಟಿದ್ದೀರಿ. ತಮ್ಮ ಬದುಕಿನ ಬಗ್ಗೆ ಎಲ್ಲ ಕಡೆ ಹಂಚ್ಕೊಂಡಿದ್ದೀರಿ. ಮತ್ತದೇ ಪ್ರಶ್ನೆಗಳನ್ನ ಕೇಳಿ ನಿಮ್ಮ ಸಮಯ ವ್ಯರ್ಥ ಮಾಡಲಿಕ್ಕೆ ಇಷ್ಟ ಇಲ್ಲ ನನಗೆ. ಹಾಗಾಗಿ ನೇರವಾಗಿ ಜನಪದಕ್ಕೆ, ಕಲೆಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳಿಗೆ ನಾನು ನೇರವಾಗಿ ಬರ್ತೀನಿ ಅಮ್ಮ. ಅದಕ್ಕಿಂತ ಮುಂಚೆ ನನಗೂ ಕುತೂಹಲ ಏನಂತಂದರೆ, ಮಂಜಮ್ಮ ಜೋಗತಿಯವರ ಆ ಒಂದು ಪುಟ್ಟ ವಿವರಣೆಯನ್ನು ತಿಳ್ಕೋಬೇಕು ಅಂತ ಆಸೆ ಪಡ್ತೀನಿ. ಮಂಜಮ್ಮ ಅವರು ಯಾರು, ಎಲ್ಲಿಯವರು, ಅವ್ರ ಹಿನ್ನೆಲೆ ಏನು ಅಂತ.
ನನ್ನ ಸ್ವಂತ ಊರು ಆಗ ಬಳ್ಳಾರಿ ಜಿಲ್ಲೆ ಕುರುಗೋಡು ತಾಲೂಕು, ಆಗ ಕುರುಗೋಡು ತಾಲೂಕು, ಆಗ ಬಳ್ಳಾರಿ ಜಿಲ್ಲೆ ಬಳ್ಳಾರಿ ತಾಲೂಕು, ಈಗ ಕುರುಗೋಡು ತಾಲೂಕಲ್ಲಿ ಕಲ್ಲುಕಂಬ ಅಂತ ನನ್ನ ಸ್ವಂತ ಊರು, ಕಲ್ಲುಕಂಬ ಅಂತ.
ವಿಜಯನಗರ ಜಿಲ್ಲೆ. ಹ್ಞೂ ಹ್ಞೂ ಕಲ್ಲು ಕಂಬ. ಹಾಂ,
ಅಲ್ಲಿ ನನ್ನ ತಂದೆ ತಾಯಿ ಸ್ವಂತ ಊರು. ನಾನು ಹುಟ್ಟಿದ್ದು ಕಂಪ್ಲಿಯಲ್ಲಿ,
ಕಂಪ್ಲಿ. ಹಾಂ
ತೆಗ್ಗಿನ ಮಠದ ಓಣಿ ಅಂತ ಇದೆ, ಆ ಓಣಿಯಲ್ಲಿ ನಾನು ಹುಟ್ಟಿದ್ದು.
ಹಾಂ.
ನಮ್ಮ ತಂದೆ ಅಲ್ಲಿ ಫ್ಯಾಕ್ಟ್ರಿ ಕೆಲಸ ಮಾಡ್ತಾಯಿದ್ರು, ಶುಗರ್ ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡ್ತೆ.
ಏನು ಫ್ಯಾಕ್ಟ್ರಿ ಅಮ್ಮ? ಶುಗರ್ ಫ್ಯಾಕ್ಟ್ರಿ ಇಲ್ಲ.
ನಮ್ಮ ತಂದೆ ಅಲ್ಲಿಂದ ಹಿರಿಯೂರಿಗೆ ಹೋಗಿದ್ದಾರೆ, ಹಿರಿಯೂರಿಂದ ಹರಿಹರ ಹೋಗಿದ್ದಾರೆ, ಹರಿಹರದಿಂದ ದಾವಣಗೆರೆ ಹತ್ರ ಕುಕ್ಕವಾಡ ಶುಗರ್ ಫ್ಯಾಕ್ಟ್ರಿಗೆ ಹೋಗಿದ್ದಾರೆ.
ಹಾಂ. ಹ್ಞೂ ಹ್ಞೂ ಹ್ಞೂ
ಆ ಕುಕ್ಕುವಾಡ ಶುಗರ್ ಫ್ಯಾಕ್ಟ್ರಿಯಲ್ಲಿ ನನ್ನ ಹರಿಹರದಲ್ಲಿ ವಿದ್ಯಾಭ್ಯಾಸ ಶುರುವಾಯಿತು. ಎಲ್ಲರಂತಲೇ ನನಗೆಲ್ಲ ನಮ್ಮಮ್ಮ ಕೃಷ್ಣನ ಥರ ವೇಷ ಹಾಕಿ ಸ್ಕೂಲಿಗೆ ಕರ್ಕೊಂಡೋಗಿ ಅಡ್ಮಿಷನ್ ಮಾಡಿಸಿ ಇದು ಮಾಡಿದರು. ಅಲ್ಲಿಂದ ಮತ್ತೆ ಒಂದು ಎರಡು ಓದಿದ ಮೇಲೆ ಮತ್ತೆ ಅಲ್ಲಿ ಬಿಟ್ಟು ಮತ್ತೆ ಕುಕ್ಕುವಾಡಕ್ಕೆ ಹೋದರು.
ಹ್ಞೂ
ಪುನಃ ಮತ್ತೆ 1ನೇ ತರಗತಿಯಿಂದ ಅಲ್ಲಿ ಶಾಲೆಗೆ ಹಾಕಿದರು. ನಾನು SSLC ತನಕ ಅಲ್ಲಿ ಓದಿದೆ. 7ನೇ ಕ್ಲಾಸ್ ಓದುವಾಗ ಎಲ್ಲರ ದೇಹದಲ್ಲಿ ಬದಲಾವಣೆ ಆದಂಗೆ ನನ್ನ ದೇಹದಲ್ಲೂ ಸಹ ಬದಲಾವಣೆಗಳಾದವು. ಅದರ ಮಧ್ಯೆ ಸುಮಾರು ಚರ್ಚೆಗಳು ನಡೆದವು, ಹೊಡೆತಗಳು ತಿಂದೆ, ನೋವುಗಳನ್ನು ಅನುಭವಿಸಿದೆ. ಆಮೇಲೆ ಮನೆಯವರೆಲ್ಲ ಒಪ್ಕೊಂಡು ನನ್ನನ್ನು ಹುಲಗಿಗೆ ಕರ್ಕೊಂಬಂದು ದೀಕ್ಷೆ ಕೊಡಿಸಿದರು.
ಹ್ಞೂ
ಹುಲಗಿಗೆ ಕರ್ಕೊಂಬಂದು ದೀಕ್ಷೆ ಕೊಡಿಸಿದ ಮೇಲೆ ನಾನು ಮತ್ತೆ ಸ್ವಂತ ಊರಿಗೆ ಹೋದೆ. ಊರಿಗೆ ಹೋದರೆ ನಮ್ಮನೆಯವ್ರಿಗೂ ನನಗೂ ಒಂದು ಸ್ವಲ್ಪ ಅಲ್ಲಿ ಸರಿ ಹೋಗಲಿಲ್ಲ. ಆವಾಗ ನಿನ್ನ ಮನೆಗೆ ಇರಬೇಡ ಅಂತ ನನ್ನನ್ನು ಹೊರಗೆ ಹಾಕಿದರು. ಹೊರಗೆ ಹಾಕಿದಾಗ ಮತ್ತೆಲ್ಲೋ ದಾವಣಗೆರೆಯಲ್ಲಿ ಒಂದು ದೇವಸ್ಥಾನದಲ್ಲಿ ಬಂದು ಚಾಕ್ರಿ ಮಾಡ್ತಾಯಿದ್ದೆ. ಅಜ್ಜಿಯ ಜೊತೆ ಇದ್ದೆ. ಅಜ್ಜಿ ಏನೇನೋ ಬೈತಾಯಿದ್ರು, ಅದನ್ನೆಲ್ಲ ಸಹಿಸ್ಕೊಂಡು ಅದನ್ನು ಬೇರೆಯವ್ರಿಗೆ ಹೇಳಿ ಅವರು ಹೋಗಿ ನನಗೆ ಜಾಲಿನಗರದಲ್ಲಿ ಒಂದು ಮನೆ ಬಾಡಿಗೆ ಮಾಡಿಟ್ಟು ಅಲ್ಲಿಂದ ಭಿಕ್ಷಾಟನೆ ಶುರು ಮಾಡಿ ಅಲ್ಲಿ ಏನೆಲ್ಲ ನನ್ನ ಇದರಲ್ಲಿ ಬದಲಾವಣೆ ಆಯಿತು. ತುಂಬ ಚಾನಲಲ್ಲಿ ಇದೆ, ಪದೇ ಪದೇ ಅದನ್ನೇ ಹೇಳೋದಕ್ಕೆ ನನಗೂ ಇಷ್ಟ ಆಗಲ್ಲ.
ಇದೆ. ಹೌದು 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 ಹೌದು.
ಅಲ್ಲಿಂದ ನನಗೆ ಅಲ್ಲೊಬ್ಬರು ಮೊದಲನೇ ಗುರು ಸಿಕ್ಕರು, ಮಟ್ಟಿಕಲ್ ಬಸಪ್ಪ ಅಂತ. ಅವ್ರ ಮಗ ಪರಶುರಾಮ ನನಗೆ ಮೊದಲನೇ ಗುರುಗಳವರು ಜಾನಪದಕ್ಕೆ.
ಜನಪದಕ್ಕೆ. ಹಾಂ.
ಅವರು ಮಗ ಜಡೆ ಎಲ್ಲ ಬಂದಿತ್ತು, ಅವನು ಕೊಡ ಹೊತ್ಕೊಂಡು ಹಳೆ ಬಸ್ ಸ್ಟ್ಯಾಂಡಲ್ಲಿ ಕುಣಿತಾ ಇದ್ದ.
ಹ್ಞೂ.
ನಾನು ಪಡ್ಲಿಗೆ ತೊಗೊಂಡು ಭಿಕ್ಷಾಟನೆ ಮಾಡ್ಕೊಂಡು ಬರ್ತಾಯಿದ್ದೆ.
ಪಡ್ಲಿಗೆ ಅಂದ್ರೇನು?
ಬಿದಿರಿಂದ ಪುಟ್ಟಿ ಇರುತ್ತೆ ಇಷ್ಟೇ ಅಲ್ಲ, ಮರ ಅಲ್ಲ, ಪುಟ್ಟಿ, ಪಡ್ಲಿಗೆ ಅಂತಾರೆ, ಅಡ್ಲಿಗೆ ಅಂತಾರೆ.
ಮೊರ, ಪುಟ್ಟಿ. ಹಾಂ.
ಅದನ್ನು ತೊಗೊಂಡು ಭಿಕ್ಷಾಟನೆ ಮಾಡ್ಕೊಂಬಂದೆ. ಬಸ್ ಸ್ಟ್ಯಾಂಡಲ್ಲಿ ಜನ ಇದ್ದರು, ನಾನು ಹೋಗಿ ನಿಂತೆ. ಆ ಹುಡುಗ ಕುಣಿಯೋದು ನೋಡಿ ನಾನು ಆಕರ್ಷಿತಳಾದೆ. ಆ ಗಂಡು ಹುಡುಗ ಕುಣಿತಾನೆ, ನಾನು ಯಾಕೆ ಕುಣಿಬಾರ್ದು, ನಾನು ಯಾಕೆ ಕಲಿಬಾರ್ದು ಅಂತ.
ಹ್ಮ್
ಅಲ್ಲಿ ಜನ ಎಲ್ಲ ಡಿಸ್ಪ್ಯಾಚ್ ಆದಮೇಲೆ, ಎಲ್ಲ ಜನ ಬಸ್ ಹತ್ಕೊಂಡು ಹೋದ್ಮೇಲೆ ಅವರು ಮತ್ತೆ ಬೀಡಿ ಸೇದೋದು, ಟೀ ಕುಡಿಯೋದು, ಮತ್ತೆ ಜನ ಸೇರಿದಾಗ ಮತ್ತೆ ಹಾಡೋದು ಕುಣಿಯೋದು ಮಾಡ್ತಾಯಿದ್ರು.
ಹ್ಮ್
ತಂದೆ ಮಗ ಇಬ್ಬರೇ, ಅವರೊಬ್ಬರ ಒಬ್ಬರೇ ಹಾಡ್ತಾಯಿದ್ರು, ಅವನು ಕುಣಿತಾ ಇದ್ದ.
ಹ್ಮ್
ನಾನು ಹೋಗಿ ಅವ್ರನ್ನ ಮಾತಾಡಿಸಿ ನನಗೆ ಇದನ್ನು ಕಲಿಸ್ಕೊಡ್ರಿ ಅಂದೆ. ಸರಿ ಅಂತ ಅವರು ಅವ್ರ ವಿಳಾಸವನ್ನು ಕೊಟ್ಟರು. ಅವ್ರ ಮನೆಗೆ ಹೋದೆ, ಅಲ್ಲಿಂದ ಅವ್ರ ಜೊತೆ ಇದ್ದೆ. ಅವ್ರು ನನಗೇನು ಒಂದು 5 ಪೈಸನೂ ಕೊಡ್ತಿದ್ದಿಲ್ಲ.
ಹ್ಮ್
ಅವರು ಒಳಗಡೆ ತಿಂದರೆ ನಾನು ಹೊರಗಡೆ ತಿಂತಾಯಿದ್ದೆ. ಅವ್ರ ಹತ್ರ ಅಷ್ಟೆಲ್ಲ ನೋವುಗಳನ್ನು ಅನಿಸಿ ಅಲ್ಲೊಂದು ವರ್ಷದ ತನಕ ಅವ್ರ ಕಲೆಯನ್ನು ಕಲಿತೆ. ಅಲ್ಲಿಂದ ಮತ್ತೆ ನಾನು ಹುಲಿಗಿ ಜಾತ್ರೆಗೆ ಬಂದೆ. ಹುಲಿಗಿ ಜಾತ್ರೆಗೆ ಬರುವಾಗ ನನ್ನ ಹತ್ರ ಬಟ್ಟೆಗಳಿಲ್ಲ ಉಟ್ಕೊಳ್ಳೋದಕ್ಕೆ.
ಹ್ಮ್
5 ರೂಪಾಯಿ ಕೊಟ್ಟು 2 ಹಳೆ ಸೀರೆ ತೊಗೊಂಡಿದ್ದೆ, 3 ರೂಪಾಯಿದೊಂದು 2 ರೂಪಾಯಿದೊಂದು, ಯಾರೋ ಹಳೆ ಮಾರ್ಕೆಟಲ್ಲಿ ಮಾರೋದು. ಅದು ತೊಗೊಂಡು ಜಾತ್ರೆಗೆ ಬಂದೆ. ಚಿಲ್ಕನಟ್ಟಿಲಿ ಯಾರೋ ಸಂಬಂಧಿಕರು ಬಂದು ಕರೆದ್ರು, ಅಲ್ಲಿಗೆ ಹೋದೆ. ಅಲ್ಲಿ ಭಜನೆಯವ್ರನ್ನ ಕರ್ಕೊಂಡು ನಾಟಕ ಕತೆ ಗೀತೆ ಹೇಳೋಕ್ಕೆ ಶುರು ಮಾಡಿದೆ. ಆಮೇಲೆ ಅದೆಲ್ಲ ಆಯಿತು. ಮತ್ತು ಒಬ್ಬರು ನನ್ನ ಕರ್ಕೊಂಡು ಹೋದವ್ರಿಗೂ ನನಗೂ ವೈಮನಸ್ಸಾಗಿ ಅವ್ರ ಹತ್ರ ಜಗಳ ಮಾಡಿ 3 ದಿನ ಉಪವಾಸ ಇದ್ದೆ. ಆಮೇಲೆ ಲಿಂಗಾಯತರು ಯಾರೋ ಆಶ್ರಯ ಕೊಟ್ಟರು, ಅಲ್ಲಿ ಉಳ್ಕೊಂಡೆ. ಅಲ್ಲಿ ಅವ್ರ ಮನೆಗೆ ಇರೋದು ಬೇಡ ಅಂತ ಮತ್ತೊಂದು ಮನೆ ಬಾಡಿಗೆ ಮಾಡಿ 5 kg idli ಮಾಡಿ ಚಟ್ನಿ ಮಾಡಿ ಊರೊಳಗೆ ಹೋಗಿ ಇಡ್ಲಿ ಚಟ್ನಿ ಮಾರ್ಕೊಂಬಂದು ಸಂಜೆ 5, 6, 7 3 ಕ್ಲಾಸು ಟ್ಯೂಷನ್ ಹೇಳ್ಕೊಡುವಾಗ ಕಾಳವ್ವ ಜೋಗತಿ ನಂಗೆ ಪರಿಚಯ ಆದರು, ನನ್ನ ಗುರುಗಳು.
ನಿಮ್ಮ ಗುರುಗಳು.
ಅವ್ರ ಜೊತೆ ಪರಿಚಯ ಆದಮೇಲೆ ಇಡ್ಲಿ ಚಟ್ನಿ ಮಾರೋದು ಬಿಟ್ಟೆ, ಟ್ಯೂಷನ್ ಹೇಳೋದು ಬಿಟ್ಟೆ. ಅವರ ಹಿಂಬಾಲ ಹತ್ಕೊಂಡು ಅವರು ಕಲ್ತಂಥ ಹಾಡುಗಳನ್ನು, ನೃತ್ಯಗಳನ್ನು, ಎಲ್ಲಮ್ಮನ ಯಾವುದೇ ಕವಿ ಸೃಷ್ಟಿ ಮಾಡಿದಂಥ ಕತೆ ಅಲ್ಲ ಅದು, ಬರೆದಿದ್ದ ಕತೆ ಅಲ್ಲ, ಜಾನಪದ ಕತೆ, ಬಾಯಿಂದ ಬಾಯಿಗೆ ಬಂದಿರತಕ್ಕಂಥ ಜಾನಪದ ಕಥೆಯನ್ನು ಎಲ್ಲಮ್ಮನ ನಾಟಕವಾಗಿ ಮಾಡ್ತಾಯಿದ್ರು. ಅದರಲ್ಲಿ ನಾನು ಸೇರಿಕೊಂಡು ಚಿಕ್ಕ ಪುಟ್ಟ ಪಾತ್ರ ಮಾಡಿ ಆಮೇಲೆ 7 ಪಾತ್ರಗಳನ್ನು ಮಾಡೋಷ್ಟು ಪರಿಣಿತಳಾದೆ ನಾನು ಅದರಲ್ಲಿ. ಕಾಳವ್ವ ಜೋಗತಿ ಹೋದ ನಂತರ ನಾನು ಮತ್ತೆ ಎಲ್ಲಮ್ಮನ ಪಾತ್ರವನ್ನು ಮಾಡಿ, ಅವರು ಹೋದ ನಂತರ ಇಡೀ ತಂಡವನ್ನು ಕಟ್ಟಿಕೊಂಡು ಮತ್ತೆ ರಾಜ್ಯ, ಹೊರ ರಾಜ್ಯ ಎಲ್ಲ ಕಡೆ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬಂದೆ.
ಹ್ಮ್ ಹ್ಮ್
ನಮ್ಮ ಬಳ್ಳಾರಿ ಜಿಲ್ಲೆಯ ಚೋರ್ನೂರು, ಸಂಡೂರು ತಾಲೂಕಿನ ಚೋರ್ನೂರು ಅಂತ ಅವರು ಸಹಾಯಕ ನಿರ್ದೇಶಕರು ಚೋರ್ನೂರು ಕೊಟ್ರಪ್ಪ ಅಂತ, ಅವರು ನಮಗೆ ಹೆಚ್ಚು ಅವಕಾಶಗಳನ್ನು ಕಲ್ಪಿಸಿದ್ದು. ಈ ಜೋಗತಿ ನೃತ್ಯ ಬೆಳಕಿಗೆ ಬರಬೇಕಂದ್ರೆ ಅವರೇ ಮೂಲ ಕಾರಣರು ನಮ್ಮ ಜಿಲ್ಲೆಯಲ್ಲಿ ಅಂತ.
ಅಂದ್ರೆ ಅಂದ್ರೆ ಮಂಜಮ್ಮ ಅವರು ಮಂಜಮ್ಮ ಜೋಗತಿ ಆಗೋಕ್ಕಿಂತ ಮುಂಚೆ ಹಲವಾರು ವೇಷಗಳನ್ನ ಹಾಕಿದಿರಿ ಬದುಕಿಗೋಸ್ಕರ ಅಲ್ವಾ?
ಹೌದೌದೌದೌದು. ಹ್ಞೂ
ಅದರಲ್ಲಿ ಭಿಕ್ಷಾಟನೆ ಒಂದಿರ್ಬೋದು, ಅಥವಾ ಇಡ್ಲಿ ಚಟ್ನಿ ಮಾರೋದಿರ್ಬೋದು, ಟ್ಯೂಷನ್ ಕೊಡೋದಿರ್ಬೋದು, ಈ ಥರ ತುಂಬ ಮಾಡಿದಿರಿ ಹೋರಾಟ.
ಹ್ಞೂ ಹ್ಞೂ ಟ್ಯೂಷನ್ ಹೇಳ್ಕೊಡೋ ಮಾಡಿದ್ದೀನಿ. ನನಗೆ ಅಲ್ಲಿ ಏನೂ ಇರಲಿಲ್ಲ, ಬೇರೆಯವ್ರ ಜೊತೆ ಹೋಗೋದಕ್ಕೆ ಇಷ್ಟ ಇದ್ದಿಲ್ಲ. ಹೆಂಗೋ ನಾನು ಆರ್ಯ ವೈಶ್ಯ ಕುಲದಲ್ಲಿ ಹುಟ್ಟಿರೋದ್ರಿಂದ, ವ್ಯವಹಾರದ ಜ್ಞಾನ ಇರೋದ್ರಿಂದ ನಾನು ಆ ವ್ಯಾಪಾರ ಮಾಡ್ಕೊಂಡು ಬದುಕೋದಲ್ಲ, ಭಿಕ್ಷಾಟನೆ ಮಾಡೋದು ಬೇಡ ಅಂತ ಇಡ್ಲಿ ಚಟ್ನಿ ಮಾಡಿ ಮಾರೋದಕ್ಕೆ ಶುರು ಮಾಡಿದ್ದೆ.
ಅಮ್ಮ, Karnataka ದ ಸಮಸ್ತ ಜಾನಪದ ಕಲಾವಿದರ ಮುಖ್ಯಸ್ಥರಾಗಿ ಕಾರ್ಯನಿರ್ವಹಿಸಿದ್ದೀರಿ. ತಮ್ಮ ಬಾಯಿಂದಲೇ ಈ ಒಂದು ಉತ್ತರವನ್ನು ಸಮಸ್ತ ಕಲಾವಿದರಿಗೆ ತಿಳಿಸ್ಬೇಕು ಅಂತ ಆಸೆ ಪಡ್ತಾ ಈ ಪ್ರಶ್ನೆ ಕೇಳ್ತಾ ಇದ್ದೀನಿ. ಒಬ್ಬ ಕಲಾವಿದ, ಜನಪದ ಕಲಾವಿದ ತನ್ನ ಕಲೆಯಲ್ಲಿ, ತನ್ನ ಕಲಾ ಬದುಕಿನಲ್ಲಿ ಯಶಸ್ಸನ್ನು ಕಾಣಲಿಕ್ಕೆ ಏನಾದರೂ ಮಾರ್ಗಸೂಚಿಗಳಿದ್ರೆ ಅವ್ರಿಗೆ ಕಿವಿ ಮಾತಿದ್ರೆ ದಯವಿಟ್ಟು ತಿಳಿಸ್ಕೊಡಿ.
ಕಲಾವಿದರಿಗೆ ಅಂತ ಅಲ್ಲ, ಎಲ್ಲ ವರ್ಗದವ್ರಿಗೂ ಬಂತು.
ಹ್ಞೂ ಹ್ಞೂ
ಒಂದು ಯಾವುದೇ ಒಂದು ಕೆಲಸ ಮಾಡೋರಾಗಲಿ, ಒಂದು ಫ್ಯಾಕ್ಟ್ರಿಯಲ್ಲಿ ಮಾಡೋರಾಗಲಿ, ಒಂದು ಚಪ್ಪಲಿ ಹೊಲಿಯೋರಾಗಲಿ, ಒಂದು ಮಾರಾಟ ಆಗಲಿ, ಕಲಾವಿದರಾಗಲಿ, ಯಾರಿಗೇ ಆಗಲಿ, ಬೇಕಾದವರಾಗಿರಲಿ, ದೇವರು ದೇವಸ್ಥಾನದಲ್ಲಿಲ್ಲ, ನಾವು ಮಾಡ್ತಕ್ಕಂಥ ಕರ್ತವ್ಯದಲ್ಲಿ ಪರಮಾತ್ಮನನ್ನು ಕಾಣಬೇಕು.
ಹ್ಞೂ ಇಂಜಿನಿಯರ್ ಆಗಲಿ, ರಾಜ್ಕುಮಾರ್ ಆಗಲಿ. ಹಾಂ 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 ಒಳ್ಳೆ ಮಾತು ಹೇಳಿದ್ರಿ.
ದೇವರು ದೇವಸ್ಥಾನದಲ್ಲಿಲ್ಲ, ನಾವು ಮಾಡ್ತಕ್ಕಂಥ ಕೆಲಸದೊಳಗೆ ಪರಮಾತ್ಮನನ್ನು ಕಾಣಬೇಕು. ಒಬ್ಬ ಮನುಷ್ಯ ಇನ್ನೊಬ್ಬ ಮನುಷ್ಯನಿಗೆ ಗೌರವ ಕೊಡಬೇಕು, ಪ್ರೀತಿಸಬೇಕು, ಗೌರವ ಕೊಡಬೇಕು.
ಪ್ರೀತಿಸ್ಬೇಕು.
ಒಬ್ಬರು ಮುಂದೆ ಹೋಗ್ತಾ ಇದ್ದಾರೆ ಅಂದರೆ ಅವ್ರನ್ನ ಮುಂದೆ ಕಳಿಸ್ತಾ ಇರಬೇಕು.
ಹ್ಞೂ
ಅವು ಸಾಧ್ಯವಾದರೆ ನಾವು ಅವರನ್ನು ಹಿಂದೆ ಬೆನ್ನತ್ತಬೇಕು. ನಾವು ಅವರನ್ನು ಹಿಂದೆ ಬೆನ್ನತ್ಕೊಂಡು ಹೋದರೆ ಒಂದಲ್ಲ ಒಂದು ದಿನ ಅವರನ್ನು ಹಿಂದಾಕಿ ನಾವು ಮುಂದೆ ಹೋಗ್ತೀವಿ. ನಾವು ಉದ್ದೇಶಪೂರ್ವಕವಾಗಿ ಕಾಲೆಳೆಯುವಂಥ ಕೆಲಸವನ್ನು ಮಾಡಬಾರ್ದು. ಎಲ್ಲರ ಆತ್ಮದಲ್ಲಿ ಪರಮಾತ್ಮ ಇದ್ದಾನೆ, ಎಲ್ಲರ ಆತ್ಮದಲ್ಲಿ ಪರಮಾತ್ಮ ಇದ್ದಾನೆ.
ಹ್ಞೂ
ನಾನು ಶಾಪ ಕೊಟ್ಟರೆ ಏನೂ ಆಗಲ್ಲ, ಗುರುಗಳು ಶಾಪ ಕೊಟ್ಟರೆ ಏನಾಗಲ್ಲ, ಯಾವುದೋ ಒಂದು ದೊಡ್ಡ ತಪಸ್ವಿ ಶಾಪ ಕೊಟ್ಟರೆ ಏನಾಗಲ್ಲ. ನನ್ನಲ್ಲೂ ಪರಮಾತ್ಮ ಇದ್ದಾನೆ, ನಿನ್ನಲ್ಲೂ ಪರಮಾತ್ಮ ಇದ್ದಾನೆ, ಅವರಲ್ಲೂ ಪರಮಾತ್ಮ ಇದ್ದಾನೆ. ನೀನು ನನಗೆ ಗೌರವ ಕೊಡಬೇಕು, ನಾನು ನಿನಗೆ ಗೌರವ ಕೊಡಬೇಕು, ನೀನು ಅವರಿಗೆ ಗೌರವ ಕೊಡಬೇಕು, ಅವರು ನಿನಗೆ ಗೌರವ ಕೊಡಬೇಕು. ಇನ್ನೊಬ್ಬ ಮನುಷ್ಯನಲ್ಲಿ ಪರಮಾತ್ಮನನ್ನು ಕಂಡಾಗ ನಾವು ಆರಾಧಿಸುವ ದೈವ ನಮಗೆ ಆಶೀರ್ವಾದವನ್ನು ಮಾಡುತ್ತೆ. ಕಲಾವಿದರು ಸಮಯ ಪ್ರಜ್ಞಾವಂತರಾಗಬೇಕು ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಅಮ್ಮ, ನಿಮ್ಮದು ವಿದ್ಯಾಭ್ಯಾಸ ಏನು?
SSLC fail ಆಗಿದ್ದೀನಿ ನಿಜ.
ಏ ಸುಳ್ಳು ಹೇಳ್ಬೇಡಿ, ಏ ಮೀಡಿಯಾ ಮುಂದೆ ಬಂದು ಸುಳ್ಳು ಹೇಳ್ಬೇಡಿ ನೀವು. ಕರೆಕ್ಟ್ ಹೇಳಿ.
ಅಪ್ಪ, ನನ್ನ ಪುಸ್ತಕ ತಗೊಂಡು ಹೋದೋ ಮಾರಾಯ, ಗೊತ್ತಾಗುತ್ತೆ.
ನೀವೆಲ್ಲ MA ಗಿಮೆ ಮಾಡಿರ್ಬೇಕು, ನೀವು
ಯಾವ MA ಮಾಡಿಲ್ಲ. ಬದುಕೆಂಬ ಪಯಣದಲ್ಲಿ ಎಲ್ಲ ಡಿಗ್ರಿಗಳನ್ನು ಮುಗಿಸಿದ್ದೀನಿ.
ಮುಗಿಸಿದ್ದೀರಾ, padmasri, ಡಾಕ್ಟ್ರೇಟ್ ಎಲ್ಲ ಮುಗಿಸ್ಕೊಂಡ್ಬಿಟ್ಟಿದ್ದೀರಾ. ಅಂದರೆ ಒಬ್ಬ ಕಲಾವಿದ ಇನ್ನೊಬ್ಬ ಕಲಾವಿದನ ಸಹಾಯ ಮಾಡಬೇಕು ಅಂತೀರಿ, ಮತ್ತು ಅಸೂಯೆ ಪಡಬೇಡಿ, ಹೊಟ್ಟೆ ಕಿಚ್ಚು ಪಡಬಾರ್ದು.
ಹೌದು, ಸಹಾಯ ಮಾಡಬೇಕು, ಅಸೂಯೆ ಪಡಬಾರ್ದು. ನಾವು ಏನೇ ಕೆಲಸ ಮಾಡಿದ್ರೆ ಅದೇ ದೇವರು ಅಂತ. ನಾವೀಗ ಉದಾಹರಣೆಗೆ ಒಂದು ಟೀ ಮಾಡ್ತೀವಿ ಅಂತ ತಿಳ್ಕೊಳಪ್ಪ, ಹಾಲು ಎಷ್ಟು ಹಾಕಬೇಕು, ಟೀ ಹಾಲು ಎಷ್ಟು ಹಾಕಬೇಕು, ಪುಡಿ ಎಷ್ಟು ಹಾಕಬೇಕು, ಸಕ್ಕರೆ ಎಷ್ಟು ಹಾಕಬೇಕು, ಅಷ್ಟನ್ನು ಹಾಕಿ ಪ್ರೀತಿಯಿಂದ ಮನಸ್ಸನ್ನು ಅಲ್ಲಿ ಕೊಟ್ಟು ಮಾಡಿದರೆ ಆ ಟೀ ಚೆನ್ನಾಗಿರುತ್ತೆ, ನೀನು ಕುಡಿತೀಯ, ಆ ಟೀಯನ್ನು ನೆನೆಸ್ತೀಯ.
ಟೀ ಟೀ ಹಾಂ
ನಾವು ಮಂಜಮ್ಮನ ಮನೆಗೆ ಹೋಗಿದ್ವಿ, ಎಷ್ಟು ಚಂದ ಟೀ ಮಾಡಿಕೊಟ್ಟಿದ್ರು ಅವ್ರು ಅಂತ ನೆನೆಸ್ತಾರೆ.
ಸರಿ, ನಿಜ ಅಲ್ವಾ?
ಆ ಪ್ರೀತಿ ಅಲ್ಲಿರಬೇಕು, ಪ್ರೀತಿ ಅಲ್ಲಿರಬೇಕು. ಹಂಗಂದರೆ ಅದು ನಮ್ಗೆ ಒಲಿಯುತ್ತೆ. ಯಾವುದೇ ವೃತ್ತಿ ಆಗಿರಲಿ, ಯಾವುದೇ ವಿದ್ಯೆ ಆಗಲಿ, ಪ್ರೀತಿಯನ್ನು ಕೊಟ್ಟು ಸಮಯವನ್ನು ಕೊಟ್ಟು ಗೌರವಿಸಿದರೆ ಅದು ನಮ್ಗೆ ಒಲಿಯುತ್ತೆ. ಕಲಾವಿದರಿಗೆ ಅಷ್ಟೇ ಹೇಳೋದು, ಅದನ್ನು ಪ್ರೀತಿಯಿಂದ ಕಾಣ್ರಿ, ನೀವು ಮಾಡ್ತಕ್ಕಂಥ ಕಲೆ ಇದು ಕಾಣ್ರಿ.
ನಿಮ್ಮ ಕಲೆಯನ್ನು ಪ್ರೀತಿಯಿಂದ ಕಾಣಿ, ಮತ್ತೊಬ್ಬ ಕಲಾವಿದನ ಮೇಲೆ ಮಾತ್ಸರ್ಯ ಬಿಡಿ ಅಲ್ವಾ?
ದೇವರನ್ನಲ್ಲ ಬಿಡಿ. ಹೌದೌದು.
ಒಳ್ಳೆ ಮಾತು ಹೇಳಿದ್ರಿ ಅಮ್ಮ, ಒಳ್ಳೆ ಮಾತು ಹೇಳಿದ್ರಿ. ಮಂಜಮ್ಮ ಜೋಗತಿ ಅವರು ತೃತೀಯ ಲಿಂಗಿ ಅಥವಾ ಮಂಗಳಮುಖಿ ಆಗದೆ ಗಂಡಾಗೆ ಉಳಿದಿದ್ರೆ ಏನಾಗ್ತಿದ್ರು ಅಂತ?
ಬಲ್ಲವರು ಯಾರು?
ಹಣೆ ಬರ, ಅದನ್ನು ಯಾರ ಕೈಯಿಂದನೂ ತಪ್ಸೋಕ್ಕಾಗಲ್ಲ.
ಹೌದಾ?
ಏನೇನಾಗುತ್ತೆ, ನಾನು ಮೂಲ ವೈಶ್ಯ ಆಗಿರೋದ್ರಿಂದ ಏನಾದರೂ ವ್ಯಾಪಾರ ಮಾಡ್ತಾಯಿದ್ದೆ, ಮದುವೆ ಮಾಡ್ಕೊತಿದ್ವಿ, ಮಕ್ಕಳು ಮಾಡ್ಕೊತಿದ್ವಿ.
ವ್ಯಾಪಾರಸ್ಥರಾಗ್ತಿದ್ದೀರಿ, ಚಿನ್ನ ಬೆಳ್ಳಿ ಅಂಗಡಿ ಇಡ್ತಾ ಇದ್ದೀರಾ?
ಏನಾಗ್ತಿತ್ತೋ ದೇವರೇ ಬಲ್ಲ.
ಯಾವ್ದಾದ್ರು ಊಹೆ ಮಾಡಿದ್ದೀರಾ, ನಾನು ಗಂಡಾಗೆ ಉಳಿದಿದ್ರೆ ಈ ಥರ ಆಗ್ಬೋದಾಗಿತ್ತು, ಈ ಥರ ಮಾಡ್ತಿದ್ದೆ ಅಂತ?
ಇಲ್ಲ ಇಲ್ಲ ಇಲ್ಲ, ನಾನು ಆ ಥರದ್ದು ಏನು ಕಲ್ಪನೆ ಇಟ್ಕೊಂಡಿರಲಿಲ್ಲ.
ಹಾಂ.
ಆದರೆ ನಾನು ಮರೆಮನಹಳ್ಳಿಗೆ ಬಂದಮೇಲೆ ರಂಗಭೂಮಿಗೆ ಟಚ್ ಆದ್ನಲ್ಲ, ರಂಗಭೂಮಿಗೆ ಸೇರಿದ ಮೇಲೆ ಅಲ್ಲಿ ನನ್ನನ್ನು ನಾನು ಗುರುಸ್ಕೊಂಡೆ.
ಹ್ಞೂ
ನಾನು ನಿಜ ಜೀವನದಲ್ಲಿ ಹೆಣ್ಣಾಗಿ ಬದುಕಿದ್ರು ರಂಗಭೂಮಿ ಮೇಲೆ ನಾನು ಪುರುಷನಾಗಿ ಮೆರೆದೆ.
ಹ್ಞೂ
ಮೋಹಿನಿ ಭಸ್ಮಾಸುರದಲ್ಲಿ ಭಸ್ಮಾಸುರನಾಗಿ, ಕೀಚಕನಾಗಿ, ಉದ್ದಂಡನಾಗಿ, ಮತ್ತು ತಾರಕಾಸುರನಾಗಿ, ಈ ಥರ ದೊಡ್ಡ ದೊಡ್ಡ ಪಾತ್ರಗಳನ್ನೆಲ್ಲ ಮಾಡಿ ಅಲ್ಲಿ
ಕಾಣ್ತಾ ಇದ್ದಿಲ್ಲ, ಕಾಣ್ತಾ ಇದ್ರಿ. ಹ್ಞೂ ಮೀಸೆ ಅಲ್ಲಿ ತಿರುಗಿದ್ದೀರಾ ರಂಗದಲ್ಲಿ.
ಗತ್ತಾಗೆ ಮಾಡಿದೆ. ಯಾವ ತೃತೀಯ ಲಿಂಗಿಗಳು ಮಾಡೋಕ್ಕೆ ಸಾಧ್ಯ ಇರದೇ ಇರೋಂಥ.
ಹಾಂ.
ನನಗೆ ಮೊದಲನೇ ಸಾರಿ ಅದನ್ನು ಕೊಟ್ಟಾಗ, ಆ ಪಾತ್ರಗಳನ್ನು ಕೊಟ್ಟಾಗ ಇಳಕಲ್ ಉಮಾರಾಣಿ ಅವ್ರದ್ದು ಡೈರೆಕ್ಷನ್ ಮಾಡಿದ್ದು, ಮರಿಯಮ್ಮನಹಳ್ಳಿ ನಾಗರತ್ನಮ್ಮ ಅವ್ರನ್ನ ಅವರಿಬ್ಬರನ್ನ ಆಡ್ಕೊಳ್ತಾ ಇದ್ರು.
ಹ್ಞೂ ಹ್ಞೂ
ಆಗ ಜೋಗ್ತಿಯರು ಹೋಗಿ ಗಂಡಸರು ಪಾತ್ರ ಕೊಟ್ಟಿದ್ದಾರೆ, ಅವ್ರು ಇನ್ನೂ ಹೆಣ್ಮಕ್ಳು ಪಾತ್ರ ಕೊಟ್ಟರೆ ಏನೋ ನಿಭಾಯಿಸ್ತಾರೆ ಅನ್ಬೋದು, ಗಂಡಸರ ಪಾತ್ರ ಕೊಟ್ಟಿದ್ದಾರೆ. ಅವ್ರು ಓಡಾಡೋ ಸ್ಟೈಲೇ ಬೇರೆ, ಮಾತಾಡೋ ಸ್ಟೈಲೇ ಬೇರೆ, ಅವ್ರು ಹೆಂಗೆ ಆ ಪಾತ್ರ ಮಾಡ್ತಾರೆ, ಕೆಡಿಸಿಟ್ಬಿಡ್ತಾರೆ, ಇವ್ರಿಗೆ ಬುದ್ಧಿ ಇಲ್ಲ.
ನಿಭಾಯಿಸಿದ್ರಿ.
ಅಯ್ಯೋ, ಕ್ಲಾಸ್ ತಗೊಂಡೆ ನಾನು, ಸುಮಾರು ಚಾನಲ್ಗಳಲ್ಲೆಲ್ಲ ಬಂತು. ಅಲ್ಲಿ ನನಗೊಬ್ಬರು ಇದ್ದರು, ಕಮ್ಮಾರು ಮುದುಕ ಇದ್ದ, ಬೆಳಗ್ಗೆ ಸೈಕಲ್ ಹಾಕೊಂಬಂದು ಹೇಳ್ದ, ನಮ್ಮೂರಾಗ ಯಾಕೆ ಗಂಡಸರು ಮಾಡಲ್ಲ, ನೀನು ಮಾಡಿದ ಪಾತ್ರನ ಮುಗೀತು ಅಂತ ಹೇಳಿದರು. ಅಷ್ಟು ಜನಗಳಿಗೆ ಇಷ್ಟ ಆಗಿತ್ತು.
ಇಷ್ಟ ಆಗಿದೆ. ಅಮ್ಮ, ನಿಮ್ಮದು ಜೋಗುತಿರ್ ನೃತ್ಯ, ನಿಮ್ಮ ಕಲಾ ಪ್ರಕಾರ, ನೀವು ಅದರಲ್ಲಿ ಪ್ರಸಿದ್ಧಿ. ಏನು ಜೋಗತಿಯ ನೃತ್ಯ ಅಂದರೆ ಏನು, ಅದರ ಹಿನ್ನೆಲೆ ಏನು, ಅದರ ವಿಶಿಷ್ಟತೆ ಏನು ಸ್ವಲ್ಪ ತಿಳಿಸ್ಕೊಡಿ.
ಆ ಜೋಗತಿ ಅಂದರೆ ಯಾರು ಗಂಡಾಗಿ ಹುಟ್ಟಿ ಹೆಣ್ಣಾಗಿ ಪರಿವರ್ತನೆ ಆಗಿರ್ತಾರೋ ಅವರು ಜೋಗತಿಯರು.
ಹಾಂ, ಹೌದಾ?
ಅವರು ಜೋಗತಿಯರು
ಅಂದರೆ ಎಲ್ರೂ.
ಎಲ್ಲರೂ ಅಲ್ಲ, ಗಂಡಾಗಿ ಹುಟ್ಟಿ ಹೆಣ್ಣಾಗಿ ಪರಿವರ್ತನೆ ಆಗಿ ಎಲ್ಲಮ್ಮನ ಮುತ್ತು, ಹುಲಿಗೆಮ್ಮನ ಮುತ್ತು, ಅಥವಾ ಇನ್ಯಾವುದೋ ದೇವರದ ಮುತ್ತನ್ನು ಕಟ್ಕೊಂಡ್ರೆ ಅವರು ಜೋಗತಿಯರು.
ಹಾಂ, ಮುತ್ತು ಅಂದ್ರೇನು?
ಇಲ್ಲಿದೆಯಲ್ಲ ಇದು ಮುತ್ತು ದೇವರುಗಳಿದೆಲ್ಲ,
ಓಕೆ, ಅದು ನಿಮಗೆ ಮಾಂಗಲ್ಯ ಇದ್ದಂಗೆ.
ಇದು ದೇವರು, ಇದಕ್ಕೆ ಮುತ್ತು ಅಂತಾರೆ.
ಹಾಂ ಹಾಂ
ಇದನ್ನು ಕಟ್ಕೊಂಡವರು ಜೋಗತಿಯರು.
ಹಾಂ
ಮತ್ತು ಎಲ್ಲಮ್ಮನಿಗೂ ಮತ್ತು ಹುಲಿಗೆಮ್ಮನಿಗೂ ಆಂಜನೇಯನಿಗೂ ಹೆಣ್ಮಕ್ಳಿಗೆ ಮುದ್ರೆ ಹಾಕ್ತಾರೆ, ಅವರು ದೇವದಾಸಿಯರು.
ಹಾಂ, ಸರಿ.
ದೇವದಾಸಿಯರು ಆಂಜನೇಯನ ಮುದ್ದೆ ಹಾಕಿಸಿದ್ರೆ ದಾಸಮ್ಮನಾಗ್ತಾರೆ ಅವರು.
ಹ್ಞೂ
ಅವರು ವೇಶ್ಯವಾಟಿಕೆಯನ್ನು ಮಾಡ್ತಾರೆ, ಮಾಡ್ದೇನೂ ಇರ್ತಾರೆ. ಅದರಲ್ಲಿ ಎಲ್ಲಮ್ಮನ ಮುತ್ತು ಕಟ್ಕೊಂಡವರು
ಹ್ಞೂ
ಅದನ್ನು ವೃತ್ತಿಯಾಗಿ ತಗೊಳ್ತಾರೆ. ಆಮೇಲೆ ದೊಡ್ಡ ದೊಡ್ಡ ಮನೆತನದವರು ಮುತ್ತು ಕಟ್ಕೊಳ್ಳೋ ಪದ್ಧತಿ ಇರುತ್ತೆ. ಹಿರಿ ಸೊಸೆ ಕಟ್ಕೊಳ್ಳೋದು, ಇಲ್ಲ ಚಿಕ್ಕ ಸೊಸೆ ಕಟ್ಕೊಳ್ಳೋದು, ಅದು ಬಂದಿರುತ್ತೆ. ಅವರಿಗೆ ಜೋಗಮ್ಮ ಅಂತಾರೆ ಅವರಿಗೆ. ಆಮೇಲೆ ಪುರಾತನ ಕಾಲದಿಂದ ಚೌಡ್ಕಿ ವಂಶಸ್ಥರು ಅಂತ ಬಂದಿರ್ತಾರೆ. ಅವ್ರ ಮನೆಯಲ್ಲಿ ಕಂಚಿನ ಚೌಡ್ಕಿ ಇರುತ್ತೆ. ಅವರು ಅದನ್ನು ಅವು ಗಂಡ್ಮಕ್ಳಿಗೆ, ಪ್ರತಿ ಗಂಡ್ಮಕ್ಳಿಗೆ ನಮ್ಮದ್ರಲ್ಲಿ ಉಪನಯನ ಅಂತ ಮಾಡ್ತಾರೆ, ಮುಸ್ಲಿಮ್ನಲ್ಲಿ ಮುಂಜಿ ಅಂತ ಮಾಡ್ತಾರೆ. ಅದೇ ರೀತಿಯೇ ಅವರು ಮುತ್ತು ಕಟ್ತಾರೆ, ಎಲ್ಲ ಗಂಡಸರಿಗೂ ಮುತ್ತು ಕಟ್ತಾರೆ, ಹುಟ್ಟಿದ ಮಕ್ಕಳಿಗೆ ಎಲ್ರಿಗೂ ಮುತ್ತು ಕಟ್ತಾರೆ. ಅವರು ಜೋಗಪ್ಪ ಅಂತ, ಅವ್ರಿಗೆ ಚೌಡ್ಕಿ ಇರುತ್ತೆ, ಬಿಳಿದ 5 ಮುತ್ತು ಕಟ್ಟಿರ್ತಾರೆ ಚಿಕ್ಕ ಚಿಕ್ಕದು. ಅವರು ಜೋಗಪ್ಪ. ಅವರು ಯುಗಾದಿಯಲ್ಲಿ ವರ್ಷಕ್ಕೊಂದ್ಸರಿ ಭಿಕ್ಷಾಟನೆ, 5 ಮನೆ ಭಿಕ್ಷಾಟನೆ ಮಾಡೋ, ಅದು ಜೋಗಪ್ಪ ಅಂತ. ಈ ಜೋಗತಿ ಸಂಪ್ರದಾಯದಲ್ಲಿ ಪಡ್ಲಿಗೆಯನ್ನು ಕೊಡ್ತಾರೆ ಫಸ್ಟು. ಜೋಗಮ್ಮನಿಗಾಗಲಿ ಜೋಗತಿಗಾಗಲಿ ಪಡ್ಲಿಗೆಯನ್ನು ಕೊಡ್ತಾರೆ. ಪಡ್ಲಿಗೆ ತಗೊಂಡು ಭಿಕ್ಷಾಟನೆ ಮಾಡೋದು.
ಪಡ್ಲಿಗೆ ಅಂದ್ರೆ ಬಿದಿರ್ದು.
ಅದೇ ಬಿದಿರಿಂದ ಮಾಡಿರ್ತಕ್ಕಂಥದ್ದು ಒಂದು ಪುಟ್ಟಿ, ಅದರಲ್ಲಿ 2 ಚಿಕ್ಕ ಪುಟ್ಟಿ ಇರುತ್ತೆ, 2 ದೊಡ್ಡ ಪುಟ್ಟಿ ಇರುತ್ತೆ. ಅದಕ್ಕೆ ಎಲ್ಲಮ್ಮನ ಅಡ್ಲಿಗೆ ಅಂತ ಹೇಳ್ತಾರೆ, ಎಲ್ಲಮ್ಮನ ಜಗ ಅಂತಾರೆ. ಅದನ್ನು ತಗೊಂಡು ಭಿಕ್ಷಾಟನೆ ಮಾಡೋದು. ಆಮೇಲೆ ಎಲ್ಲ ದೊಡ್ಡ ಜಗ ಅಂತ ಬರುತ್ತೆ, ಇನ್ನೊಂದು ದೊಡ್ಡದು ಮಹಾರಾಷ್ಟ್ರ ಕಡೆ ಮಾಡಿರ್ತಾರೆ, ದೊಡ್ಡ ಪುಟ್ಟಿ, ಅದಕ್ಕೆಲ್ಲ ದೇವರುಗಳೆಲ್ಲ ಇಟ್ಟು ಅಲಂಕಾರ, ಜಗ ಅಂತಾರೆ. ಅದನ್ನು ಹೊತ್ಕೊಂಡು ಕುಣಿಯೋಕ್ಕಾಗಲ್ಲ ಅನ್ನೋ ಉದ್ದೇಶ.
ಜಗ ಅಂದ್ರೆ ಆ ಬಿಂದಿಗೆ ಮೇಲೆ.
ಅಲ್ಲ ಅಲ್ಲ ಅಲ್ಲ, ಜಗ ಅಂದರೆ ಇನ್ನೊಂದು ದೊಡ್ಡದು ಬರುತ್ತೆ, ಪುಟ್ಟಿ ಬಂದಂಗೆ ಬರುತ್ತೆ, ಅದು ತುಂಬ ದೊಡ್ಡದಿರುತ್ತೆ. ಅದನ್ನು ಹೊತ್ಕೊಂಡು ಕುಣಿಯೋಕ್ಕಾಗಲ್ಲ ಅನ್ನೋ ಕಾರಣಕ್ಕೋ ಅಥವಾ ಏನಕ್ಕೆ ಮಾಡಿದ್ರು ಆಗಿನವರು ಬಿಂದಿಗೆಗೆ ಮಾಡಿಕೊಂಡ್ರು ಅದನ್ನು. ಬಿಂದಿಗೆಗೆ ಮಾಡಿಕೊಂಡು ಅದಕ್ಕೆ ನವಲ್ಗರಿಯಿಂದ ಒಂದು ಚೆಟ್ಟನ್ನು ಕಟ್ಟಿ ಅದಕ್ಕೆ ಮೂರ್ತಿಗಳನ್ನು ಇಟ್ಟು ಅಲಂಕಾರ ಮಾಡಿ ಅದನ್ನು ನೃತ್ಯವನ್ನು ಆ ಚೌಡ್ಕಿ ಬಾರಿಸೋದ್ರ ಮುಖಾಂತರ, ಶ್ರುತಿ ಚೌಡ್ಕಿ ಬಾರಿಸೋದ್ರ ಮುಖಾಂತರ, ಆ ಯಮ್ಮ ಹುಟ್ಟಿದ್ದು ಬೆಳೆದದ್ದು ಆ ಹಾಡೋದ್ರ ಮುಖಾಂತರ ಅದನ್ನು ಜಾತ್ರೆಗಳಲ್ಲಿ, ಹಬ್ಬ ಹರಿದಿನಗಳಲ್ಲಿ ಜೋಗತಿ ನೃತ್ಯವನ್ನು ಮಾಡಿಕೊಂಡು ಬಂದರು. ಅದು ಜೋಗತಿ ನೃತ್ಯ. ಇನ್ನು ಚೌಡಿಕಿ ಹಿನ್ನೆಲೆಯನ್ನು ತಗೊಂಡ್ರೆ ನನ್ನ ರೇಣುಕಾದೇವಿ ಚರಿತ್ರೆ ಎಲ್ಲಮ್ಮನ ನಾಟಕದಲ್ಲಿ ಕಾರ್ತಿವೀರಾರ್ಜುನನಿಗೂ ಪರಶುರಾಮನಿಗೂ ಯುದ್ಧ ನಡೀತಾ ಇರುತ್ತೆ. ಯುದ್ಧ ಅದಕ್ಕೂ ಮುಂಚೆ ಜಮದಾಗ್ನಿ ಪರಶುರಾಮನಿಗೆ ಹೇಳ್ತಾನೆ, ಆ ಕಾಮಧೇನು ಹೇಳ್ತಾಳೆ ಜಮದಾಗ್ನಿಯನ್ನು ತಂದೆಯ ಪ್ರಾಣವನ್ನು ಪಡಿಬೇಕಾದ್ರೆ ನೀನು ಕಾರ್ತವೀರ್ಯಾರ್ಜುನ ಪಟ್ಟಣಕ್ಕೆ ಹೋಗಬೇಕು, ಅವ್ರನ್ನೆಲ್ಲರನ್ನು ಸಂಹಾರ ಮಾಡಬೇಕು, ಅವರ ಡಿಂಬದಿಂದ ಒಂದು ಒಳವನ್ನು ಮಾಡ್ಕೋಬೇಕು, ಚೌಡಿಕಿಯನ್ನು, ಅದು ಬೆನ್ನಿನ ಚರ್ಮವನ್ನು ತೆಗೆದು ಅದಕ್ಕೆ ಹಾಕಬೇಕು, ಬಲಗೈಯನ್ನು ಕಡಿದು ಆ ಕೋಲ್ ಮಾಡಬೇಕು, ಹೆಬ್ಬೆರಳನ್ನು ಕಡಿದು ಬಿರಡೆ ಮಾಡಬೇಕು, ಕಿರುಬೆರಳನ್ನು ಕಡಿದು ನುಡಿಸೋದಕ್ಕೆ ಕಡ್ಡಿ ಮಾಡಬೇಕು, ಕರಳನ್ನು ತೆಗೆದು ತಂತಿ ಮಾಡಿ ಅದನ್ನು ನುಡಿಸ್ಕೊಂತ ಆಡ್ಕೊಂತ ಬಂದರೆ ನಿಮ್ಮ ತಂದೆಯ ಪ್ರಾಣವನ್ನು ಸುಲಭವಾಗಿ ಪಡಿಬಹುದು ಅಂತ ಕಾಮಧೇನು ಹೇಳಿರ್ತಾರೆ. ಆ ಒಂದು ಇದಿಟ್ಕೊಂಡು ಪರಶುರಾಮ ಕಾರ್ತವೀರ್ಯಾರ್ಜುನ ಪಟ್ಟಣಕ್ಕೆ ಹೋಗಿ ಎಲ್ಲ ಕಾರ್ತವೀರ್ಯಾರ್ಜುನ ಸಂಹಾರ ಮಾಡಿ ಅವ್ರ ದೇಹದಿಂದ ಒಂದು ಶ್ರುತಿಯನ್ನು ಮಾಡಿಕೊಂಡು ಅವರ ತಲೆಯಿಂದ ಒಂದು ಚೌಡಿಕೆಯನ್ನು ಮಾಡಿಕೊಂಡು ಪರಶುರಾಮ ಹಾಡ್ಕೊತ ಬಂದ. ಅದು ಹಿನ್ನೆಲೆ ಚೌಡಿಕಿ ಶ್ರುತಿದು
ಚೌಡ್ಕಿ ವಾದ್ಯ ಆರಂಭ ಆಗ್ಲಿಕ್ಕೆ
ಅದು ಹುಟ್ಟಿದ್ದು, ಆರಂಭ ಆಗಿದ್ದು. ಅದನ್ನು ಹೆಚ್ಚಾಗಿ ಎಲ್ಲಮ್ಮನ ಭಕ್ತರು, ಹುಲಿಗೆಮ್ಮನ ಭಕ್ತರು, ಹೆಣ್ಣು ದೇವರ ಆರಾಧಕರು ಆ ವಾದ್ಯಗಳನ್ನು ಬಳಸ್ಕೊಳ್ತಾರೆ ಅನ್ನೋದು. ಅದನ್ನು ಇಟ್ಟುಕೊಂಡು ನಾವು ಅದನ್ನು ಕಲೆಯನ್ನು ಮುಂದುವರ್ಸ್ಕೊಂಡು ಬಂದ್ವಿ.
ನಿಮ್ಮ ರೀತಿ ಜೋಗತಿಯರು ಪ್ರದರ್ಶನ ಮಾಡ್ತಕ್ಕಂಥ ಈ ಒಂದು ಏನು ಕಲೆ ಇದೆ ಜೋಗತಿ ನೃತ್ಯ, ಅದು ಎಲ್ಲಮ್ಮ ದೇವರಿಗೆ ಮಾತ್ರ ಮಾಡೋದು? ಅದು ಎಲ್ಲಮ್ಮ ದೇವರಿಗೆ.
ಹೌದೌದೌದೌದು,
ಯಾಕೆ ನಿಮಗೆ ಅಂದರೆ ಜೋಗತಿಯರಿಗೆ, ಈ ಸಮುದಾಯಕ್ಕೆ ಈ ಕಲೆಯನ್ನ ಹಿರಿಯರು ಪೂರ್ವಜರು ಕೊಟ್ಟಿರಬಹುದು ಅಂತ ಅನ್ಸುತ್ತೆ ನಿಮಗೆ?
ಕೊಟ್ಟಿರ್ಬೋದು ಅನ್ನೋದಲ್ಲ, ಆಯಮ್ಮನ ಆರಾಧ್ಯ ದೈವಾರಾಧನೆ ಅದು. ಎಲ್ಲಮ್ಮನ ಚೌಡಿಕಿ ಪದಗಳಾಗಿರ್ಬೋದು, ಜೋಗ್ತಿ ನೃತ್ಯ ಆಗಿರ್ಬೋದು, ಎಲ್ಲಮ್ಮನ ಕತೆ ಹೇಳೋದಾಗಲಿ, ಅದು ದೈವಾರಾಧನೆ ಪುರಾತನ ಕಾಲದಿಂದ ಬಂದಿರತಕ್ಕಂಥದ್ದು. ಅದು ಯಾಕೆ ಬಂತು, ಎದಕ್ಕೆ ಬಂತು, ಯಾರು ಕೊಟ್ಟರು, ಯಾಕೆ ಕೊಟ್ಟರು ಅನ್ನೋದು ಗೊತ್ತಿಲ್ಲ ಅದು.
ಬದುಕು ಕಟ್ಕೊಳ್ಳೋಕೆ ಅಂತ ಅನಿಸ್ತಾ ಇಲ್ವ ನಿಮ್ಗೆ?
ಅಲ್ಲ, ಮತ್ತೆ ಅದರಿಂದನೇ ಅಲ್ಲ ಬದುಕು ಕಟ್ಕೊಂಡಿರೋದು.
ಈಗ
ಈಗ ಮುದ್ರೆ ಹಾಕಿ, ಈಗ ಜೋಗತಿಯರಿಗೆ ಮುತ್ತು ಕಟ್ಕೊಂಡು ಜೋಗತಿ ಆದಮೇಲೆ ಅವರಿಗೆ ಈಗೆಲ್ಲ ಕೈ ಹೊಡ್ಕೊಂಡೆಲ್ಲ ಭಿಕ್ಷಾ ಮಾಡ್ತಾರೆ. ಅಲ್ಲಿ ಬಾಂಬೆ ಹೋಗೋದು, ಡೆಲ್ಲಿ ಹೋಗೋದು, ಅಲ್ಲಿ ಜಡ ಸಂಪ್ರದಾಯಕ್ಕೆ ಸೇರ್ಕೊಳ್ಳೋದು, ಅವರಿಂದ ಚಪ್ಪಾಳೆ ಕೈ ಹೊಡ್ಕೊಂಡು ಭಿಕ್ಷಾಟನೆ ಮಾಡ್ತಾರೆ.
ಭಿಕ್ಷಾಟನೆ ಮಾಡೋದು
ಆಗಿನ ಕಾಲದಿಂದ ಜೋಗತಿ ಸಂಪ್ರದಾಯ ಹುಟ್ಟಿದ್ದು ರೇಣುಕಾದೇವಿ ಕಥೆಯಿಂದ. ಹಂಗಾಗಿ ಅವರು ಅದನ್ನೇ ಇಟ್ಟುಕೊಂಡು ಅವರ ಜೀವನೋಪಯೋಗಕ್ಕೆ ಹಾಡುಗಳನ್ನು, ಕತೆಗಳನ್ನು, ನೃತ್ಯಗಳನ್ನು ಅಳವಡಿಸ್ಕೊಂಡು ಅವರ ಬದುಕನ್ನು ಅವ್ರು ಕಟ್ಕೊಳ್ತಾ ಇದ್ರು ಜೋಗತಿಯರು.
ಅಂದರೆ ನನ್ನ ಸ್ಪಷ್ಟನೆಗೆ ಈ ಪ್ರಶ್ನೆ ಕೇಳ್ತೀನಿ, ಅನ್ಯಥಾ ಭಾವಿಸ್ಬೇಡಿ ದಯವಿಟ್ಟು. ನಾವು ನಗರ ಪ್ರದೇಶಗಳಲ್ಲಿ, ಸಿಗ್ನಲ್ಗಳಲ್ಲಿ, ರಸ್ತೆಗಳಲ್ಲಿ ನೋಡ್ತಕ್ಕಂಥ ಮಂಗಳಮುಖಿಯರಿಗೂ ನಿಮ್ಮಂಥ ಜೋಗತಿಯರಿಗೂ ಏನು ಸಂಬಂಧ ಇಲ್ಲ.
ಬೆಂಗಳೂರು ಒಂದೇ, ದಾರಿಗಳೆಷ್ಟು ಅದಕ್ಕೆ,
ಹಾಂ, ನನಗೆ ಅರ್ಥ ಆಗೋದು, ನಾನು ಸ್ವಲ್ಪ ದಡ್ಡ ಇದ್ದೀನಿ, ಅರ್ಥ ಆಗೋ ಥರ ಹೇಳಿ.
ಮೂಲ ಒಂದೇ, ಅದು ದಾರಿಗಳು ಬೇರೆ ಬೇರೆ ಬೇರೆ.
ಹಾಂ
ಈಗ ಬೆಂಗಳೂರು ಸಿಟಿ ಒಂದೇ, ಅದಕ್ಕೆ ಸುತ್ತನೂ ಬರೋಕ್ ದಾರಿ ಇದೆ.
ಹಾಂ, ಹೌದು.
ಆ ದಾರಿಯ ಲಕ್ಷಣನೇ ಬೇರೆ ಇರುತ್ತೆ, ಈ ದಾರಿ ಇದೊಂದು ನೈಸ್ ರೋಡ್ ಆಗಿರುತ್ತೆ, ಇನ್ನೊಂದು ಹೈವೇ ರೋಡ್ ಆಗಿರುತ್ತೆ, ಇನ್ನೊಂದು ಕಚ್ಚಾ ರೋಡ್ ಇರುತ್ತೆ.
ಅಂದರೆ ಎಲ್ಲರೂ ಮಂಗಳಮುಖಿಯರೇ, ಆದರೆ ಬದುಕೋಕೆ ಬೇರೆ ಬೇರೆ ದಾರಿಗಳನ್ನ ಇಟ್ಕೊಳ್ತಾರೆ ಅಂತ ಇಟ್ಕೊಳ್ತಾರೆ.
ಬೇರೆ ದಾರಿಗಳನ್ನ ಇಟ್ಕೊಂಡು ಬೇರೆ ಬೇರೆ ದಾರಿಗಳು.
ನೀವು ಕಲಾದಾರಿಯನ್ನು ನೀವು ಇಟ್ಕೊಂಡಿದ್ದೀರಿ, ಒಂದೇ,
ಮೂಲ ಮಾತ್ರ ಒಂದೇ, ಮೂಲ ಮಾತ್ರ ಒಂದೇ. ಬದುಕುವ ವಿಧಾನ, ಬದುಕುವ ರೀತಿ, ಅವರನ್ನು ಗುರುಸ್ಕೊಳ್ಳುವ ರೀತಿ ಬೇರೆ ಬೇರೆ.
ಬೇರೆ ಬೇರೆ. ಹಾಂ ಹಾಂ.
ನೋಡಿ ನೋಡಿ ನಿನ್ನ ಭಕ್ತರನ್ನ ಸಲವಮ್ಮ ತಾಯಿ, ಕಡೆಯಸೇ ದೇವಿಯಲ್ಲ, ಏ ಕಡೆಯಸೇ ದೇವಿ ಎಲ್ಲಮ್ಮ, ಸಿಡಿ ಕಣ್ಣಕ್ಕೆ ನೀನು ಪಾಲಿಸೇ ದೇವಿ ಜಗದಂಬ.
ಜಂಗುಮರ ಹೊಟ್ಟೆಲಿ ಬಂಗಾರದ ಅರಳಾಕಿ ಮಂಗ ತನಕ ಬಿದ್ದು ತೊಟ್ಟೆವ ಅಂಗಿ ಈರೈನ ತಂಗಿ ಮಂಗ ಸಿದ್ದರನ
ಮಂಗ
ಸಿದ್ದರನ ಇಡ ತಂದು ತಿನಿಸಿದೆ ಭಂಗಿ ಮಾಡಿದೆ ಪೆಂಗಿ ಗುದ್ದ ಒಗಸಿ
ಗುದ್ದ
ಒಗಸಿ ಗುಂಡ ಜಡದಂತ ಮಾಯಿ ಕಡಿಯಸೇ ದೇವಿ ಎಲ್ಲಮ್ಮ ಕಡಿಯಸೇ ದೇವಿ ಎಲ್ಲಮ್ಮ ಕಿಡಿಗಣ್ಣಕ್ಕೆ ನೀನು ಪಾಲಿಸೇ ದೇವಿ ಜಗದಂಬ.
ಈ ಶೀಲವಂತರ ಮಗಳೇ ಹಾಕಿದು
ವೀರ ಕಾಮ ಕಸ್ತೂರಿ ನೇಮ ಪರಿಮಾಳ ನಿಗಳ ಕಾಳ
ತಂದೂರಿ ಕಸ್ತೂರಿ
ಗಂಧ ಕಸ್ತೂರಿ ಎಣ್ಣೆಗ ನೆನೆಯವ್ವ ನೀನು ಕಡಿಯಸೇ ದೇವಿ ಎಲ್ಲಮ್ಮ ಕಡಿಯಸೇ ದೇವಿ ಎಲ್ಲಮ್ಮ ಕಿಡಿಗಣ್ಣಕ್ಕೆ ನೀನು ಪಾಲಿಸೇ ದೇವಿ ಜಗದಂಬ.
ಏ ಉಟ್ಟ
ಹೂವಿನ ಸೇರಿ ಗಟ್ಟುಳು ಗದ್ದಿಗೆ ನೇರಿ ದಿಟ್ಟುಳ್ಳ ಭಕ್ತರಿಗೆ ಕೊಟ್ಟೆವ್ವ ವರವ ಬ್ಯಾಡಂದೆ ಗರ್ವ ಮೆಟ್ಟ ಮಾಡಿ ಮೆಟ್ಟ ಮಾಡಿದಿ ಉಗುರುಗಳ ದೂರ ಅಲ್ಲಿ ನನ್ನ ಗುರುವೇ ಗುರುವೇ ಹೇಳಿದ ಮಾತು ಗುರುವೇ ಹೇಳಿದ ಮಾತು ಮರೆಯಲಾರೆ ನಮ್ಮ ಕಡಿಯಸೇ ದೇವಿ ಎಲ್ಲಮ್ಮ ಕಡಿಯಸೇ ದೇವಿ ಎಲ್ಲಮ್ಮ ಕಿಡಿಗಣ್ಣಕ್ಕೆ ನೀನು ಪಾಲಿಸೇ ದೇವಿ ಜಗದಂಬ.
ಕಡಿಯ
ದೇವಿ ಎಲ್ಲಮ್ಮ ಕಿಡಿಗಣ್ಣಕ್ಕೆ ನೀನು ಪಾಲಿಸೇ ದೇವಿ ಜಗದಂಬ.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಮಂಜಮ್ಮ ಜೋಗತಿ. ಇವತ್ತೇನು ಹೇಳೋದಕ್ಕೆ ಹೊರಟಿದ್ದೀನಿ ಅಂತಂದರೆ, ನಮ್ಮ ಬೆಂಗಳೂರಿನ ಜರಗನಹಳ್ಳಿ ಕಾಂತರಾಜ್ ಅವನವರು ಒಂದು ಯೂಟ್ಯೂಬ್ ಚಾನಲನ್ನು ಮಾಡಿದ್ದಾರೆ. ಆ ಯೂಟ್ಯೂಬ್ ಚಾನಲು ಯಾವುದೇ ಹಣಕ್ಕೋಸ್ಕರ ಅಲ್ಲ, ಯಾವುದೇ ಹೆಸರಿಗೋಸ್ಕರ ಅಲ್ಲ, ಯಾವುದೇ ದುಡಿಮೆಗೋಸ್ಕರನೂ ಅಲ್ಲ, janapada siri ಅಂತ ಒಂದು ಚಾನಲನ್ನು ತಂದಿದ್ದಾರೆ. ಅದರಲ್ಲಿ ನೀವೆಲ್ಲರೂ ಸಬ್ಸ್ಕ್ರೈಬ್ ಆಗಿ ಎಲ್ಲರೂ ನೀವು ಅದನ್ನು ವೀಕ್ಷಣೆ ಮಾಡಿ ನಿಮ್ಮವರನ್ನು ಅಲ್ಲಿ ಕರೆತನ್ನಿ. ಮತ್ತು ನಿಮ್ಮ ನಿಮ್ಮ ಭಾಗದಲ್ಲಿ ಎಲೆಮರೆಯ ಕಾಯಿಯಂತೆ ಇರ್ತಕ್ಕಂಥ ಯಾರಾದರೂ ಕಲಾವಿದರಿದ್ದರೆ ಅವರನ್ನು ಸಹ ಈ ಚಾನಲ್ಗೆ ತಂದು ಪರಿಚಯಿಸ್ತಕ್ಕಂಥ ಕೆಲಸವನ್ನು ಮಾಡಿ. ಸರ್ಕಾರ ಗುರುತಿಸ್ತಾ ಇದ್ದರೆ, ಅಕಾಡೆಮಿ ಗುರುತಿಸ್ತಾ ಇದ್ದರೆ, ಯಾವುದೇ ಸಂಘ ಸಂಸ್ಥೆಗಳು ಗುರುತಿಸ್ತಾ ಇದ್ದರೆ ಅಂಥ ಕಲಾವಿದರನ್ನು ನಮ್ಮ ಜರಗನಹಳ್ಳಿ ಕಾಂತರಾಜ್ ಅವರಿಗೆ ಇದು ಮಾಡಿದರೆ ಈ ಒಂದು ಚಾನಲಿನಿಂದ ಅವರು ಒಂದು ಗುರುತಿಸುವಂಥ ಕೆಲಸವನ್ನು ಇವರು ಮಾಡ್ತಾ ಇದ್ದಾರೆ. ಇಂಥ ವ್ಯಕ್ತಿತ್ವವನ್ನು ಇಟ್ಟುಕೊಂಡು, ಇಂಥ ಒಂದು ಗುರಿಯನ್ನು ಇಟ್ಟುಕೊಂಡು ಈ ಚಾನಲನ್ನು ಮುನ್ನಡೆಸ್ತಾ ಇದ್ದಾರೆ. ನೀವೆಲ್ಲರೂ ಸಬ್ಸ್ಕ್ರೈಬ್ ಆಗಿ ಆ ಚಾನಲನ್ನು ಬೆಳೆಸಿ ಅಂತ ಹೇಳೋದಕ್ಕೆ ಖುಷಿ ಆಗ್ತಾ ಇದೆ. ನಿಮ್ಮೆಲ್ಲರಿಗೂ ಮತ್ತು ನಮ್ಮ ಕಾಂತರಾಜ್ ಅವ್ರಿಗೂ ದೇವರು ಒಳ್ಳೇದು ಮಾಡಲಿ, ಆಯುರ ಆರೋಗ್ಯ ಐಶ್ವರ್ಯ ಭಾಗ್ಯವನ್ನು ಕೊಟ್ಟು ಅವ್ರು ಮಾಡ್ತಕ್ಕಂಥ ಕೆಲಸದೊಳಗೆ, ಉದ್ಯೋಗದೊಳಗೆ ಯಾವತ್ತಿನ ಕಾಲಕ್ಕೂ ಜಯ ನಿಂದಾಗಿರಲಿ ಅಂತ ಆ ಎಲ್ಲಮ್ಮ ತಾಯಿನ ಬೇಡ್ಕೊಳ್ತಾ, ಹುಲಿಗೆಮ್ಮ ತಾಯಿನ ಬೇಡ್ಕೊಳ್ತಾ, ಇನ್ನೊಮ್ಮೆ ತಮ್ಮೆಲ್ಲರಿಗೂ ಈ ಮಂಜಮ್ಮ ಜೋಗತಿಯ ಅನಂತ ಅನಂತ ನಮಸ್ಕಾರಗಳು.
ಎಲ್ಲಮ್ಮನ ಎಲ್ಲೆ ಕಾಲೆಲ್ಲಿ ಕಾಲೆ ಎಲ್ಲಮ್ಮನ ಕೆಲ್ಲಿ ಕಾಲೆಲ್ಲಿ ಕಾಲೆ.